ಈ ಒಂದು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ವತಿಯಿಂದ ಹುನಗುಂದ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಇವತ್ತೊಂದು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ವಿಚಾರ ಏನಪ್ಪ ಅಂತಂದರೆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಏನು ಇಳಕಲ್ ನಗರದಲ್ಲಿ ಸೌಹಾರ್ದತೆವಾದಂತಹ ತಾಣವಾಗಿರುವಂಥ ಹಜರತ್ ಸೈಯದ್ ಶಾ ಮುರ್ತುಜಾ ಶಾ ಖಾದ್ರಿ ಅವರ ಒಂದು ನೂರ ಅರವತ್ ಐವತ್ತಾರನೇ ವರ್ಷದ ಅಂಗವಾಗಿ ಇಲ್ಲಿ ಏನು ಕೋರ್ಟ್ನ ಆದೇಶದ ಪ್ರಕಾರ ಆಡಳಿತಾಧಿಕಾರಿಗಳು ಇಳಕಲ್ ತಾಲೂಕಿನ ಏನು ತಹಶೀಲ್ದಾರರು ಅವರು ಅವರು ಆ ಒಂದು ದರ್ಗಾ ಕಮಿಟಿದ ಆಡಳಿತಾಧಿಕಾರಿಗಳು. ಇಲ್ಲಿ ಏನು ನ್ಯೂನತೆಗಳಾಗಿದಾವೆ ಅಂತಂದರೆ, ಈ ಒಂದು ಉರುಸಿಗೆ ಲಕ್ಷಾಂತರ ಜನ ಈ ಒಂದು ಉರುಸಿನಲ್ಲಿ ಭಾಗವಹಿಸ್ತಾರೆ. ಆದರೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ಇಲ್ಲಿನ ಆಡಳಿತ ವ್ಯವಸ್ಥೆ ವಿಫಲವಾಗಿದೆ ಒಂದನೇದು. ಮತ್ತು ಈ ಒಂದು ಕ್ಷೇತ್ರವನ್ನು ಪ್ರತಿನಿಧಿಸುವಂತಹ ಏನು ಕಾಂಗ್ರೆಸ್ನ ಶಾಸಕರು ಮತ್ತು ವೀರಶೈವ ಲಿಂಗಾಯತ ಪಂಚಮಸಾಲಿ ಏನು ಅಧ್ಯಕ್ಷರು ಇದ್ದಾರೆ ವಿಜಯಾನಂದ ಕಾಶಪ್ಪನವರು, ಅವರು ಕೂಡ ಈ ಒಂದು ಆಡಳಿತ ನಡೆಸುವಲ್ಲಿ ಮತ್ತು ಅವರಿಗೆ ನಿದರ್ಶನ ನೀಡಿಸುವಲ್ಲಿ ವಿಫಲರಾಗಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಯಾಕಂದ್ರೆ ಕಳೆದ ಸಾರಿ ಈ ಒಂದು ಉರುಸಿನ ನಿಮಿತ್ತವಾಗಿ ಸಾವಿರಾರು ಜನ ವ್ಯಾಪಾರಸ್ಥರು ಈ ಒಂದು ಉರುಸಿಗೆ ಆಗಮಿಸ್ತಾರೆ. ಆದರೆ ಉರುಸಿನ ನಿಮ್ಮ ಉರುಸಿನ ಅಂಗವಾಗಿ ಬಂದಂತಹ ವ್ಯಾಪಾರಸ್ಥರಿಗೆ ಮತ್ತು ಯಾತ್ರಾರ್ಥಿಗಳಿಗೆ ಕತ್ತಲೆಯಲ್ಲಿ ಒಂದು ಬದುಕುವಂಥ ಸನ್ನಿವೇಶ ನಿನ್ನೆ ನಡೆದಿದೆ. ನಾನು ನಿನ್ನೆ ಒಂದು ಟ್ವೀಟ್ ಕೂಡ ಮಾಡಿದ್ದೆ, ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಟ್ಯಾಗ್ ಮಾಡಿ ಮತ್ತು ಇಲ್ಲಿಯ ತಹಶೀಲ್ದಾರ್ ಅವರಿಗೆ ಟ್ಯಾಗ್ ಮಾಡಿ, ಏನಿದು ವ್ಯವಸ್ಥೆ. ಇವತ್ತು ನಾನು ಮೌಖಿಕವಾಗಿ ಆ ಒಂದು ಆಡಳಿತಾಧಿಕಾರಿಗಳಿಗೆ ಭೇಟಿಯಾಗಲು ಖುದ್ದಾಗಿ ಯಾವ ಆಫೀಸ್ಗೆ ಹೋದಾಗ ಅವರು ಸುಮಾರು ಹನ್ನೊಂದುವರೆ ಗಂಟೆ ಆದರೂ ಆಫೀಸ್ನಲ್ಲಿ ಇದ್ದಿಲ್ಲ. ಬದಲಾಗಿ ನಾನು ದರ್ಗಾದಲ್ಲಿ ಇರುವಂತಹ ಅಲ್ಲಿ ಅವರ ಒಬ್ಬ ಆಪ್ತ ಸಹಾಯಕರಿಗೆ ಹೋಗಿ ಭೇಟಿಯಾದಾಗ, ಇಲ್ಲ ಸರ್ ಅದು ನಡೀತಾ ಇದೆ, ಇಲ್ಲಿಯ ಕರೆಂಟ್ ಕೊಡುವವರು ಸ್ವಲ್ಪ ಬರ್ತೀನಿ ಬರ್ತೀನಿ ಅಂತೇಳಿ ಉಡಾಫೆ ಉತ್ತರ ಕೊಟ್ಟರು ಅಂತೇಳಿ ನಮಗೆ ಹೇಳ್ತಾರೆ. ನೀವು ನಾನು ಮೊನ್ನೆ ತಹಶೀಲ್ದಾರ್ ಅವರಿಗೆ ನಾನು ಹೇಳಲಿಕ್ಕೆ ಬಯಸ್ತೀನಿ, ನೀವು ಅಧಿಕಾರ ಮಾಡ್ತಿರೋ ಅಥವಾ ರಾಜಕೀಯ ಮಾಡ್ತಿರೋ ಅಂತ ಕೇಳಲಿಕ್ಕೆ ನಾನು ಬಯಸ್ತೀನಿ. ಒಬ್ಬ ಅಧಿಕಾರಿಗಳು ಯಾವುದೇ ಒಬ್ಬ ಮೂರನೇ ಪರ್ಸನ್ಗೆ ಅವಲಂಬಿತರಾಗಿರಬಾರ್ದು. ನೀವು ಅಧಿಕಾರ ನಡೆಸ್ತೀರಿ ಅಂತಂದ್ರೆ ಸಾಕಷ್ಟು ಕೆ ಇ ಬಿ ಇಲಾಖೆ ಇದೆ, ಅವರನ್ನು ತೆಗೆದುಕೊಂಡು ನೀವು ಅಲ್ಲಿ ಸಮರ್ಪಕವಾದಂತಹ ಮೂಲ ಸೌಲಭ್ಯಗಳನ್ನು ಕೊಡಬೇಕಾಗಿತ್ತು. ಆದರೆ ಇಲ್ಲಿ ಕಳೆದ ಬಾರಿ ಒಂದು ವಿಷಯ ನೆನಪಿಗೆ ಬರ್ತಾ ಇದೆ. ಕಳೆದ ಅವಧಿಯಲ್ಲಿ, ಇದೇ ಅವಧಿಯಲ್ಲಿ ಇವತ್ತು ಮಾನ್ಯ ವಿಜಯಾನಂದ ಕಾಶಪ್ಪನವರು ಆ ಒಂದು ಉರುಸಿಗೆ ಭೇಟಿಯಾದಂತಹ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಯಾವುದೇ ದುಷ್ಟಶಕ್ತಿಗಳನ್ನು ಈ ಈ ಉರುಸಿಗೆ ತಡೆಯೊಡ್ಡಲು ಸಾಧ್ಯವಿಲ್ಲ, ಅದನ್ನು ಮಟ್ಟ ಹಾಕಿ ಹಾಕ್ತೀವಿ ಅಂತೇಳಿ ಅವರು ಹೇಳ್ತಾರೆ. ನಾನು ಅವ್ರಿಗೆ ಒಂದು ಪ್ರಶ್ನೆಯನ್ನು ಮಾಡ್ಲಿಕ್ಕೆ ಬಯಸ್ತೀನಿ, ಯಾವ ದುಷ್ಟಶಕ್ತಿಗಳು ಇದು ಕರೆಂಟ್ ಕೊಡಬಾರ್ದು ಅಂತೇಳಿ ನಿಮಗೆ ಒಟ್ಟ ಅಡ್ಡ ಹಾಕಿದ್ರು ಅಂತೇಳಿ ನಾನು ಪ್ರಶ್ನೆಯನ್ನು ಕೇಳ್ತೀನಿ. ಯಾವ ದುಷ್ಟಶಕ್ತಿ ಕೊಟ್ಟಿದ್ರು? ಎಷ್ಟು ನೋವಾಗ್ತಾ ಇದೆ ಗೊತ್ತಾ? ಇಲ್ಲಿ ಸೌಹಾರ್ದತೆಯಾದಂಥ ಒಂದು ತಾಣದಲ್ಲಿ ನೀವು ಕರೆಂಟ್ ಕೊಡದನೆ ಅಲ್ಲಿ ಏನೆಲ್ಲ ಘಟನೆಗಳು ನಡೆದಂತೆ ಯಾರು ಯಾರು ಇದಕ್ಕೆ ಅಕೌಂಟಬಲ್?
ಒಬ್ಬ ತಹಸೀಲ್ದಾರ್ ಆಗಿ ಒಂದು ಬಿಡ್ಡಿಂಗಿಗೆ ಒಂದು ಬಿಡ್ಡಿಂಗಿಗೆ ಒಂದು ಹರಾಜಿಗೆ ನಾಲ್ಕು ನಾಲ್ಕು ಸಾ ನಾಲ್ಕು ನಾಲ್ಕು ಸಾರಿ ನೀವು ಏನು ಪತ್ರಿಕಾ ಹೇಳಿಕೆಯನ್ನು ಕೊಡ್ತೀರಿ. ನೀವು ಅಧಿಕಾರ ಏನು ಸರ್ಕಾರದ ಅನುದಾನದಲ್ಲಿ ಮಾಡ್ತೀರೋ ಅಥವಾ ಯಾವುದೇ ಒಂದು ರಾಜಕೀಯ ಆಡಳಿತದ ವ್ಯವಸ್ಥೆಯಲ್ಲಿ ನೀವು ಮಾಡ್ತಾ ಇದ್ದೀರ ಅಂತೇಳಿ ನಾನು ಮಾನ್ಯ ತಹಸೀಲ್ದಾರ್ಗೆ ಪ್ರಶ್ನೆ ಕೇಳ್ತೀನಿ. ಒಂದು ಬಿಡ್ ಪ್ರಕ್ರಿಯೆ ನಡಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಡಿ ಡಿ ಅಮೌಂಟ್ ಅನ್ನು ಕೂಡ ಭರಿಸಲಾಗಿದೆ. ಆದರೂ ಕೂಡ ಆ ಒಂದು ಬಿಡ್ ಅನ್ನು ನಡೆಸುವಲ್ಲಿ ವಿಫಲರಾಗಿದ್ದಾರೆ. ನೀವು ಯಾರ ಕೈಗೊಂಬೆಯಂತೆ ಕೆಲಸ ನಿರ್ವಹಿಸ್ತಿದ್ರಿ ಅಂತೇಳಿ ಮಾನ್ಯ ನಾನು ತಹಸೀಲ್ದಾರ್ಗೆ ಕೇಳಿಸ್ತಾ ಇದ್ದೀನಿ. ಇನ್ನೊಂದು, ಮತ್ತು ಬಿಡ್ ಪ್ರಕ್ರಿಯೆಯಲ್ಲಿ ಬಿಡ್ದಾರರಿಗೆ ಸುಮಾರು ಡಿ ಡಿಯನ್ನು ತೆಗೆದುಕೊಂಡು ಬಿಡ್ಡಲ್ಲಿ ಭಾಗವಹಿಸಬೇಕಾಗಿತ್ತು. ಬದಲಾಗಿ ಸಲಹಾ ಸಲಹಾ ಸಮಿತಿಯ ಸದಸ್ಯರನ್ನು ಒಳಗೊಂಡು ಇವರು ಬಿಡ್ಡನ್ನು ನಡೆಸ್ತಾ ಇದ್ದಾರೆ ಅಂತಂದ್ರೆ ಯಾವ ರೈಟ್ಸ್ ನಲ್ಲಿ ಯಾವ ಕಾನೂನಿನಲ್ಲಿ ಸಲಹಾ ಸಮಿತಿಯವರನ್ನು ತೆಗೆದುಕೊಂಡು ನೀವು ಬಿಡ್ ನಡೆಸಬೇಕಂತ ಹೇಳಿದೆ ಅಂತೇಳಿ ನಾನು ಕೇಳಲಿಕ್ಕೆ ಬಯಸ್ತೀನಿ. ಏನು ಸರ್ಕಾರ ಅಂದ್ರೆ ಏನಂತ ತಿಳ್ಕೊಂಡಿದ್ದೀರಿ? ಯಾರಪ್ಪನ ಮನೆ ಆಸ್ತಿ ಅಲ್ಲ. ಇವತ್ತು ದರ್ಗಾ ಇರುವುದು ಇಲ್ಲಿಯ ಬ ಅಸಂಖ್ಯಾತ ಏನು ಭಕ್ತ ಭಕ್ತವೃಂದದ ಒಂದು ಆಸ್ತಿ ಅದು. ಆ ಒಂದು ಭಕ್ತ ವೃಂದಕ್ಕೆ ನೋವು ತರುವಂತಹ ವ್ಯವಸ್ಥೆ ಇಲ್ಲಿನ ತಹಸೀಲ್ದಾರ್ ಮತ್ತು ಇಲ್ಲಿನ ಶಾಸಕರು ಕೌಂಟೇಬಲ್ ಉತ್ತರವನ್ನು ಕೊಡಬೇಕು. ಕತ್ತಲದಲ್ಲಿ ಬಂದು ದೊಡ್ಡ ದೊಡ್ಡ ಭಾಷಣ ಮಾಡೋದು ದೊಡ್ಡದಲ್ಲ, ಸಾಮಾನ್ಯ ಜನರಿಗೆ ಸಮರ್ಪಕವಾದಂತಹ ಮೂಲಭೂತ ಸೌಲಭ್ಯ ಸೌಲಭ್ಯಗಳನ್ನು ಕೊಡುವುದು ದೊಡ್ಡದು. ಕೇವಲ ನೆಪ ಮಾತ್ರಕ್ಕೆ ದೊಡ್ಡ ಭಾಷಣವನ್ನು ಕೊಡಲಿಕ್ಕೆ ನಾನು ದೊಡ್ಡ ದೊಡ್ಡವನಾಗೋದಿಲ್ಲ. ಈ ಮತಕ್ಷೇತ್ರದ ಜನತೆಗೆ ಅಥವಾ ಈ ತಮ್ಮ ಆಡಳಿತದಲ್ಲಿರುವಂತಹ ಜನತೆಗೆ ಸಮರ್ಪಕವಾದಂತಹ ಸೌಲಭ್ಯ ಕೊಡ ಕಲ್ಪಿಸುವಲ್ಲಿ ತಾವು ಮುಂಚೂಣಿಯಲ್ಲಿರಬೇಕು. ಅದನ್ನು ಬಿಟ್ಕೊಂಡು ತಾವು ಎಲ್ಲೋ ನಿಂತು ಭಾಷಣ ಮಾಡಿ ಏನೋ ಒಂದು ಹೇಳೋದು, ಯಾವುದೇ ದುಷ್ಟಶಕ್ತಿಗಳು ಇದನ್ನು ನಡೆಯ ತಡೆ ಯಾವ ದುಷ್ಟಶಕ್ತಿನೂ ಬರೋದಿಲ್ಲ. ಇಲ್ಲಿ ದೊಡ್ಡದಾದಂತಹ ಮೂಲಭೂತ ಎರಡು ಶಕ್ತಿಗಳಿದೆ. ಒಂದು ವಿಜಯ ಮಾಂತಪ್ಪನವರ ಗದ್ದಿಗೆ, ಇನ್ನೊಂದು ಮುರ್ತುಜಾ ಖಾದ್ರಿ ಅವರ ಒಂದು ದರ್ಗಾ ಇದೆ. ಇದಕ್ಕೆ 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 ನೂರಾರು ವರ್ಷಗಳ ಒಂದು ಇತಿಹಾಸ ಇದೆ. ಇಲ್ಲಿ ಯಾವ ದುಷ್ಟಶಕ್ತಿಗಳು ಕೂಡ ಬರಲಿಕ್ಕೆ ಸಾಧ್ಯವಾಗೋದಿಲ್ಲ. ಆದರೆ ಯಾವ ದುಷ್ಟಶಕ್ತಿಯಿಂದ ಅಥವಾ ಯಾವ ಒಂದು ರಾಜಕೀಯ ಪ್ರೇರಿತವಾಗಿ ಈ ಬಿಡ್ಡನ್ನು ಮುಂದು ಮುಂದುವರಿಸಿದರು ಮತ್ತು ಈ ಕರೆಂಟನ್ನು ಕೊಡಲಿಲ್ಲ ಮತ್ತು ನೀರಿನ ವ್ಯವಸ್ಥೆಯನ್ನು ಕೊಡಲಿಲ್ಲ. ಯಾತ್ರಾರ್ಥಿಗಳು ಕವಾಲಿಯನ್ನು ನಡೆಸ್ತಾ ಇದ್ದಾರೆ. ಕವಾಲಿ ಒಂದು ಧಾರ್ಮಿಕ ಸಂಪ್ರದಾಯದಂತೆ ನಡಿಬೇಕಾದಂಥ ಒಂದು ಕವಾಲಿ. ಯಾರ್ಯಾರೋ ಅಲ್ಲಿ ಅವರಿಗೆ ಉಳಿದುಕೊಳ್ಳುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇಲ್ಲ. ನೆಪ ಮಾತ್ರಕ್ಕೆ ಈ ಒಂದು ಉರುಸನ್ನು ಆಚರಿಸ ಆಚರಣೆ ಮಾಡ್ತಿದ್ದಾರೆ ಮಾನ್ಯ ತಹಸೀಲ್ದಾರ್ ಅವರೇ ಅಂತ ನಾನು ಕೇಳಿಕ್ ಬಯಸ್ತೀನಿ. ಯಾರು ನಿಮ್ಗೆ ಈ ಅಧಿಕಾರವನ್ನು ಕೊಟ್ಟಿದ್ದು? ಇನ್ನೊಂದು ಬಿಡ್ ಸಂದರ್ಭದಲ್ಲಿ ನೀವು ಹೇಳ್ತೀರಿ ಕೋರ್ಟ್ನ ಆದೇಶ ಬರೋದಿದೆ, ಅದಕ್ಕಾಗಿ ನಾವು ಬಿಡ್ಡನ್ನು ಮುಂದಕ್ಕೆ ಹಾಕ್ತಾ ಇದೀವಿ. ಸ್ವಾಮಿ, ನಿಮ್ಗೆ ಕೊಟ್ಟಂತ ಕೆಲಸ ನೀವು ಮಾಡ್ರಿ. ಕೊಟ್ಟ ಕೋರ್ಟ್ ಆದೇಶ ಬಂದ್ರೆ ಅದು ಕೋರ್ಟ್ ಅವಾಗ ನಿಲ್ಲಿಸ್ಬೋದಲ್ಲ, ನೀವು ಪ್ರಕ್ರಿಯೆ ನಿಲ್ಲಿಸ್ಬೋದಲ್ಲ. ನನ್ನ ಜವಾಬ್ದಾರಿ ಇವತ್ತು ಮುಗಿತು, ಕೋರ್ಟ್ನ ಆದೇಶ ಬಂದಿದೆ, ಯಾರು ಬಂದಿದ್ದಾರೆ ಅವ್ರು ಮುಂದೆ ನಡೆಸ್ಕೊಡ್ರಿ, ಅವ್ರು ಮಾಡ್ತಾರೆ. ನೀವು ಕೋರ್ಟ್ನ ಆದೇಶ ಬರೋವರೆಗೂ ನೀವು ತಡೆಯುವಂಥದ್ದು ನಿಮ್ಗೆ ರೈಟ್ಸ್ ಕೊಟ್ಟ ಯಾರು ಕೋರ್ಟ್ ಆರ್ಡರ್ ಕೊಟ್ಟಿದ್ದ ನಿಮಗೆ? ನಾನು ಇವತ್ತು ಆರ್ಡರ್ ಪಾಸ್ ಮಾಡ್ತಾ ಇದ್ದೀನಿ, ನೀವು ಯಾರು ಕೂಡ ನೀವು ಈ ಒಂದು ಉರುಸಿನ ಪ್ರವೃತ್ತಿಯಲ್ಲಿ ನೀವು ಮುಂದುವರಿಬರ್ರಿ ಅಂತ ಕೋರ್ಟ್ ಆರ್ಡರ್ ಕೊಟ್ಟಿತ್ತ? ಎಲ್ಲವೂ ಮೌಖಿಕವಾಗಿ. ಹಾ ಮತ್ತು ಕೆಲವಷ್ಟು ಹಿರಿಯರ ಅನಿಸಿಕೆ ಅಂತೇಳಿ ನೀವು ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಇಲ್ಲಿ ಈಗ ಮೂರ್ನಾಲ್ಕು ನೋಟಿಸನ್ನು ಹಂಚಿ ಇವು ಅಸಮರ್ಪಕವಾದಂತಹ ನೋಟಿಸು ಮಾನ್ಯ ತಹಶೀಲ್ ತಹಶೀಲ್ದಾರ್ ಅವರು ಇದಕ್ಕೆ ಉತ್ತರಿಸಲೇಬೇಕು. ನಾವು ನಿನ್ನೆಯ ದಿನವೇ ನಾವು ಉಗ್ರವಾದಂತಹ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಬೇಕಾಗಿತ್ತು ಅಂತ ನಾವು ವಿಚಾರವನ್ನು ಮಾಡಿದ್ವಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದಿಂದ. ಎಸ್ ಡಿ ಪಿ I ಪಕ್ಷ ಯಾವುದೇ ರೀತಿಯಾಗಿ ತೊಂದರೆಗಳನ್ನು ಎದುರಿಸುವುದಕ್ಕೆ ತಯಾರಾಗಿದ್ದೇವೆ ಮತ್ತು ಯಾವುದೇ ರೀತಿಯಾದಂತಹ ಸಮರ್ಪಕವಾದಂತಹ ಮೂಲ ಸೌಲಭ್ಯಗಳನ್ನು ಕೊಡಲು ವಿಫಲವಾದಲ್ಲಿ ಯಾವುದೇ ಅಧಿಕಾರಿಗಳಾದರೂ ಕೂಡ ನಾವು ಅವರ ವಿರುದ್ಧ ನಾವು ಧ್ವನಿ ಎತ್ತಲಿಕ್ಕೆ ತಯಾರಾಗಿದ್ದೇವೆ. ಇದೇ ವಿಚಾರವಾಗಿ ಇಲ್ಲಿನ ಪೌರಾಡಳಿತರು ನಗರ ಯಾರು ನಗರ ನಗರಸಭೆಯ ಪೌರಾಡಳಿತರು ಅವರಿಗೆ ನಾವು ಲೆಟರನ್ನು ಕೊಟ್ಟಿವಿ. ಅಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ, ಅಲ್ಲಿ ಕರೆಂಟಿನ ವಿಫಲ ಇದೆ. ನಾಲ್ಕೈದು ಲೆಟರ್ಗಳನ್ನು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ನಮ್ಮ ಜಿಲ್ಲಾ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ ನಾವು ಲೆಟರನ್ನು ಕೊಟ್ಟರೆ ಅವರು ಫಂಡ್ ಇಲ್ಲ ಫಂಡ್ ಇಲ್ಲ ಅಂತೇಳಿ ಒಂದು ಏನು ಉಡಾಫೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಸ್ವಾಮಿ, ನಾಚಿಕೆ ಆಗ್ತದೆ ಆ ರಸ್ತೆಯಲ್ಲಿ ನನಗೆ ತಿರುಗಾಡಬೇಕಾದ್ರೆ. ಇವತ್ತು ಉತ್ತರ ಕರ್ನಾಟಕದ ಬಹುಸಂಖ್ಯಾತ ಜನಸಂಖ್ಯೆ ಈ ಒಂದು ಉರುಸಿಗೆ ಬರ್ತಾ ಇದ್ದಾರೆ. ತಾವು ಮಾಧ್ಯಮದವರಿಗೆ ತಮ್ಮ ಮೂಲಕ ನಾವು ವಿನಂತಿಯನ್ನು ಮಾಡ್ಕೊಂತಿದ್ರಿ, ಆ ರಸ್ತೆಗಳನ್ನ ಒಂದು ಸಾರಿ ವಿಡಿಯೋ ಮಾಡಿ ಕಾಯಿಸಿ ಈ ಹುನಗುಂದ ವಿಧಾನಸಭೆಯಲ್ಲಿ ಏನೆಲ್ಲ ಅಭಿವೃದ್ಧಿ ಆಗಿದೆ ಅಂತ ಜನರಿಗೆ ತೋರಿಸ್ಬೇಕು. ಗುಂಡೆಗಳಿದಾವೆ, ಉರುಸಿನಲ್ಲಿ ಕತ್ತಲೆ ಇದೆ, ಜನರನ್ನು ನಡೀತಾ ನಡೆದಾಡಕ್ಕಾಗ್ತಾ ಇಲ್ಲ. ಅಂತ ಒಂದು ಸೌಲಭ್ಯ ಇಟ್ಕೊಂಡು ನಾನು ಎಲ್ಲದಕ್ಕೂ ಸಮರ್ಪಕವಾದಂಥ ಅಡಿ ಆಡಳಿತ ನಡೆಸ್ತೀನಿ ಅಂದ್ರೆ ಇದು ಸಾಧ್ಯ ಆಗೋದಿಲ್ಲ. ಅಟ್ಲೀಸ್ಟ್ ಅಟ್ಲೀಸ್ಟ್ ವರ್ಷಕ್ಕೆ ಒಂದು ಸರಿ ಆದರೂ ನಡೆಯುವಂತಹ ಆ ಒಂದು ದರ್ಗಾದ ಉರುಸಿನಲ್ಲಿ ಅಥವಾ ಅದೊಂದು ವಿಜಯ ಮಾಂತಪ್ಪನವರ ಒಂದು ಜಾತ್ರೆ ನಿಮಿತ್ತದಲ್ಲಿ ಮೂಲ ಸೌಕರ್ಯಗಳನ್ನು ಕೊಡಿಸಲಿಕ್ಕೆ ನೀವು ವಿಫಲರಾಗ್ತೀರಿ ಅಂತಂದ್ರೆ ನೀವು ಆ ಚೇರ್ನಲ್ಲಿ ಕೂಡಲಿಕ್ಕೆ ಯೋಗ್ಯರಿಲ್ಲ. ತಕ್ಷಣ ಆ ಚೇರನ್ನು ಕೊಟ್ಟು ರಾಜೀನಾಮೆ ಕೊಟ್ಟು ನೀವು ಬಯಲಿಗೆ ಬರಬೇಕು. ಇದನ್ನೆಲ್ಲ ಮಾಡಲಿಕ್ಕೆ ನಾವು ನಿಮಗೆ ಅಧಿಕಾರವನ್ನು ಕೊಟ್ಟಿಲ್ಲ. ಈ ಈ ಕ್ಷೇತ್ರದ ಜನತೆ ನಮ್ಮನ್ನು ಇಡೀ ಕರ್ನಾಟಕದ ಅರ್ಧದಷ್ಟು ಕರ್ನಾಟಕದ ಜನತೆ ಇಳಕಲ್ ನಗರವನ್ನು ವಿಶೇಷವಾಗಿ ನೋಡ್ತಾ ಇದೆ ಈ ಒಂದು ಈ ಈ ಒಂದು ಇವೆಂಟ್ನಲ್ಲಿ. ನಮ್ಮ ಮಾನ ಮರ್ಯಾದೆ ಹರಾಜಾಗ್ಬೇಕಾ? ಅಸಂಖ್ಯಾತ ಭಕ್ತ ವೃಂದ ನಮ್ಮ ಹತ್ರ ಬಂದು ಅಳ್ತಾ ಇದ್ದಾರೆ. ಇವತ್ತು ಒಂದು ಏನು ಹಾರ್ಡ್ಲಿ ಟಚಬಲ್ ಇರುವಂತಹ ಒಂದು ದರ್ಗಾ ಕತ್ತಲೆಯಲ್ಲಿ ನಾವು ಉರುಸು ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಯ್ತಾ ಅಂತೇಳಿ ನಮಗೆ ಅಳ್ತಾ ಇದ್ದಾರೆ ಬಂದು. ಇಂಥ ಪರಿಸ್ಥಿತಿ ನಿರ್ಮಾಣ ಮಾಡಬೇಕಾ? ಇದನ್ನ ನೀವು ಅಧಿಕಾರ ಮಾಡೋದಾ? ನೋವಾಗ್ತದೆ, ತುಂಬಾ ನೋವಾಗ್ತದೆ. ಅಲ್ಲಿ ಬಂದಿರುವಂತಹ ವ್ಯಾಪಾರಸ್ಥರಿಗೆ ಅವರಿಗೆ ಮನ ಬಂದಂತೆ ಮಾತಾಡೋದು. ಇವತ್ತು ಹೇಳ್ತಾ ಇದ್ದಾರೆ ಅಲ್ಲಿ ನೀರಿನ ವ್ಯವಸ್ಥೆ ಇಲ್ಲ, ಸರಿಯಾದ ರಸ್ತೆ ಇಲ್ಲ, ಎಲ್ಲವನ್ನು ಮುಚ್ಚಾಕಲು ತಯಾರಿಲ್ಲ. ನಾವು ಕೂಡಲೇ ಇದಕ್ಕೆ ಕೌಂಟೇಬಲ್ ತಹಶೀಲ್ದಾರ್ ನಿಮ್ಮ ಆಡಳಿತಾಧಿಕಾರಿಯಲ್ಲಿ ನಾವು ಮತ್ತೊಮ್ಮೆ ಈ ಪತ್ರಿಕಾ ಮುಖಾಂತರ ನಾವು ಆಗ್ರಹಿಸ್ತೀನಿ, ನೀವೇನೆಲ್ಲ ಆರ್ಡರ್ಗಳನ್ನು ಹಾಕಿದ್ರಿ, ಈ ಆರ್ಡರ್ಗಳ ವಿರುದ್ಧ ನಾನು ಕೋರ್ಟ್ ಮೆಟ್ಟಲನ್ನು ಏರಲಿಕ್ಕೆ ತಯಾರಾಗಿದ್ದೇನೆ. ನೀವು ಯಾವುದೇ ಒಂದು ಅಧಿಕಾರಿಯ ಒಂದು ಒತ್ತಡಕ್ಕೆ ಒಳಗಾಗಿ, ನೀವು ಯಾರೇ ಒಂದು ಆಡಳಿತ ಒಂದು ಸಮಿತಿಯ ಒತ್ತಡಕ್ಕೆ ಒಳಗಾಗಿ ನೀವು ಅಧಿಕಾರ ನಡೆಸೋದಾದ್ರೆ ಆ ಚೇರ್ನಲ್ಲಿ ಕೂರಬೇಡ್ರಿ, ಬದಲಾಗಿ ಆ ಚೇರ್ ರಾಜೀನಾಮೆ ಕೊಟ್ಟು ನೀವು ರಾಜಕೀಯ ಮಾಡಲಿಕ್ಕೆ ಬರ್ರಿ ಅಂತೇಳಿ ನಾನು ಓಪನ್ ಚಾಲೆಂಜ್ ಕೊಡ್ತಾ ಇದ್ದೀನಿ ಒಬ್ಬ ರಾಜ್ಯ ಕಾರ್ಯದರ್ಶಿ.
ನಿಮ್ಮ ನೈತಿಕತೆಯನ್ನು ಉಳಿಸ್ಕೋಬೇಕಲ್ಲ, ಜನರಿಗೆ ಉತ್ತರ ಕೊಡೋದು ಇದನ್ನ. ಇವತ್ತು ನಿಜವಾದ ವಿರೋಧ ಪಕ್ಷದಾಗಿ ನಾವು ಇವತ್ತು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದಿಂದ ಆಗ್ರಹಿಸ್ತೇವೆ, ನೀವು ಕತ್ತಲೆಯಲ್ಲಿ ಉರುಸನ್ನು ಮಾಡ್ತಾ ಇದ್ದೀರಿ, ಕತ್ತಲೆಯಲ್ಲಿ ಉತ್ಸವವನ್ನು ಮಾಡ್ತಾ ಇದ್ದೀರಿ, ಕತ್ತಲೆಯಲ್ಲಿ ಒಂದು ಏನೋ ಪ್ರೋಗ್ರಾಮ್ ಪ್ರೋಗ್ರಾಮ್ ಪ್ರೋಗ್ರಾಮ್ಗಳನ್ನು ಮಾಡ್ತಾ ಇದ್ದೀರಿ. ನಿಮ್ಮ ನಿಮ್ಮ ಪ್ರೋಗ್ರಾಮ್ಗಳನ್ನು ನೋಡಿದ್ವಿ ನಾವು. ನಿಮ್ಮ ಪ್ರೋಗ್ರಾಮ್ಗೆ ಯಾಕೆ ಜನರೇಟರ್ ಯೂಸ್ ಮಾಡಿದ್ರಿ ನೀವು? ಸೊ ಜನಸಾಮಾನ್ಯರು ಜನಸಾಮಾನ್ಯರು ಮನುಷ್ಯರಲ್ವಾ? ಆ ಒಂದು ದೃಷ್ಟಿಯಲ್ಲಿ ಪತ್ರಿಕಾ ಮಾಧ್ಯಮದ ಮುಖಾಂತರ ಈ ಎಲ್ಲ ಬೇಡಿಕೆಗಳನ್ನು ನಾನು ಸಾಕಷ್ಟು ವಿವರಣೆಗಳನ್ನು ತಮ್ಮ ಮುಂದೆ ಇಡ್ತೀನಿ. ಇದಕ್ಕೆ ಸಫಲವಾಗಿ ನ್ಯಾಯಯುತ ಹೋರಾಟಕ್ಕಾಗಿ ಎಸ್ ಡಿ ಪಿ I ಪಕ್ಷ ನಾವು ಸನ್ನದ್ಧರಾಗಿದ್ದೇವೆ. ನಿಮ್ಮ ಯಾವುದೇ ಕುಂದುಕೊರತೆಗಳನ್ನು, ಯಾವುದೇ ಒಂದು ಆಡಳಿತಾತ್ಮಕ ನೀವು ಒಂದು ರೂಪುರೇಷೆಗಳನ್ನು ನಡೆಸಿದ್ರೆ ಇವತ್ತಿಗೆ ಅದು ಮೊಟ್ಟೆ ಕಾಣಬೇಕು. ಏನು ನೀವು ಕಾನೂನು ರೀತಿಯಲ್ಲಿ ನೀವು ಆಡಳಿತವನ್ನು ನಡೆಸ್ತಾ ಇದ್ರೆ ಅದು ನಡಿಬೇಕು ಅಂತೇಳಿ ನಾನು ಈ ಮೂಲಕ ಆಗ್ರಹಿಸಿ, ಮುಂದಿನ ದಿನಮಾನಗಳಲ್ಲಿ ಇಂತಹ ಅಹಿತಕರ ಘಟನೆಗಳು ಯಾವುದೇ ವಿಭಾಗದಲ್ಲಿ ಆದರೂ ಕೂಡ ಎಸ್ ಡಿ ಪಿ I ಪಕ್ಷ ಸುಮ್ಮನಿರೋದಿಲ್ಲ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಡ್ತೀನಿ ಅಂತ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಮಾಡ್ತೀನಿ.
ಸ್ವಾಗತ ಕೋರ್ತಾ ನಮ್ಮ ರಾಜ್ಯ ಕಾರ್ಯದರ್ಶಿಯಾದ ರಂಜಾನ್ ಕಡಿವಾಲ್ ಸರ್ ಅವರು ಹೇಳಿದ ಪ್ರಕಾರ ಈ ಕೋರ್ಟ್ ಆರ್ಡರ್ನಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮೆನ್ಷನ್ ಮಾಡಿದೆ. ಅದರೊಳಗೆ ಹತ್ತನೇ ಪಾಯಿಂಟ್ ಏನಿದೆ ಅಂದ್ರೆ, ನಾನು ನಿಮಗೆ ಓದಿ ಹೇಳಬೇಕು ಬಯಸುತ್ತೇನೆ. The Tahsildar or administrator shall expend the money from the funds available with the Dargah in regards to take the consideration and add advice from district Waqf officer. Clearly ಈ ಆರ್ಡರ್ ನಲ್ಲಿ ಮೆನ್ಷನ್ ಆಗಿದೆ, ಈ ದರ್ಗಾದಲ್ಲಿ ಏನಾದ್ರು ಎಕ್ಸ್ಪೆನ್ಸಸ್ ಇದ್ರೆ ಅದು ಶಾಲ್ ಅವ್ರು ಯಾರು ದರ್ಗಾ ಫಂಡ್ಲಿಂದ ತಹಸೀಲ್ದಾರ್ ಅವರು ಆ ಫಂಡ್ ಯುಟಿಲೈಸ್ ಮಾಡಿ ಆ ದರ್ಗಾಗೆ ಏನು ಕಾರ್ಯ ಏನೇನು ಕೆಲಸ ಇದೆ ಅದು ಮಾಡ್ಬೇಕಂತ. ಸುಮಾರು ಈಗ ನಮ್ಮ ರಾಜ್ಯ ಕಾರ್ಯದರ್ಶಿ ಹೇಳಿದಾಗ ಒನ್ನೂರ ಐವತ್ತಾರನೇ ಉರುಸು ಪ್ರಕ್ರಿಯೆಯಲ್ಲಿದೆ. ನಾ ನನ್ನ ಪ್ರಕಾರ ಈ ಒನ್ನೂರ ಐವತ್ತಾರು ಉರುಸಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಉರುಸು ಕತ್ತಲಿನಲ್ಲಿ ನಡೀತಿದೆ. ಈ ಕತ್ತಲಿನಲ್ಲಿ ನಡಿಬೇಕಾದ್ರೆ ಇವತ್ತು ನಿನ್ನೆ ಕೂಡ ನಮ್ಮ ರಾಜ್ಯ ಕಾರ್ಯದರ್ಶಿ ಅವರು ಟ್ವೀಟ್ ಮಾಡಿ ಹೇಳಿದ್ರು, ಇದರ ಹಿಂದೆ ಎಷ್ಟು ಭ್ರಷ್ಟ ಭ್ರಷ್ಟಾಚಾರ ಇದೆ, ಒಳ್ಳೆಯ ದರ್ಗಾದಲ್ಲಿ ಆಡಳಿತ ಸರಿಯಾಗಿಲ್ಲ ಅಂತ ಒಂದು ದೊಡ್ಡ ಹೋರಾಟ ಮಾಡಿ ನಾವೆಲ್ಲರೂ ಕೂಡ ಅದಕ್ಕೆ ಒಂದು ಒಳ್ಳೆಯ ದಾರಿಯಲ್ಲಿ ತರಬೇಕಂತ ಒಂದು ದೊಡ್ಡ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಆ ಹೋರಾಟ ನಿಟ್ಟಿನಲ್ಲಿ ತಹಸೀಲ್ದಾರ್ ಸಾಹೇಬರು ಅಡ್ಮಿನಿಸ್ಟ್ರೇಟರ್ ಆಗಿ ಈ ದರ್ಗಾಕ್ಕೆ ಬಂದಿದ್ದಾರೆ. ಆದರೆ ಅವರಿಗೆ ಇಲ್ಲಿನ ಎಂ ಎಲ್ ಎ ಆದಂತ ಶ್ರೀ ವಿಜಯಾನಂದ್ ಕಾಶಪ್ಪನವರು ಅವರು, ಯಾಕಂದ್ರೆ ಅವರು ಏನು ಗೆದ್ದು ಬಂದಿದ್ದಾರೆ ಅಲ್ಲ, ಯಾವುದೇ ಅನ್ಯ ಜಾತಿಯ ಹಂಡ್ರೆಡ್ ಪರ್ಸೆಂಟ್ ವೋಟ್ ತಗೊಂಡು ಅವರು ಬಂದಿಲ್ಲ. ಈ ಪತ್ರಿಕಾ ಮುಖಾಂತರ ನಾನು ಹೇಳ್ತಾ ಇದ್ದೀನಿ, ಅವ್ರಿಗೆ ಯಾವುದಾದ್ರೆ ಕಮ್ಯುನಿಟಿ ಹಂಡ್ರೆಡ್ ಪರ್ಸೆಂಟ್ ವೋಟ್ ಮಾಡಿದ್ರೆ ಅದು ಮುಸ್ಲಿಂ ಕಮ್ಯುನಿಟಿ. ಆ ಮುಸ್ಲಿಂ ಕಮ್ಯುನಿಟಿಯ ಹಂಡ್ರೆಡ್ ಪರ್ಸೆಂಟ್ ವೋಟ್ ಪಡೆದು ಈ ಮುಸ್ಲಿಂ ಕಮ್ಯುನಿಟಿಯ ರಾಜ್ಯದಲ್ಲಿ ಒಂದು ವಿಶಿಷ್ಟ ಸ್ಥಾನ ಹೊಂದಿದ್ದ ಹಜರತ್ ಮುರ್ತುಜಾ ಶಾ ಖಾದ್ರಿ ದರ್ಗಾ ಉರುಸ್ನಲ್ಲಿ ತಮ್ಮ ಪಾತ್ರವೇನು? ಯಾಕಂದ್ರೆ ನೀವು ನೂರಕ್ಕೆ ನೂರು ವೋಟ್ ಪರ್ಸೆಂಟ್ ವೋಟ್ ಪಡೆದು ನಮ್ಮ ಈ ದರ್ಗಾ ದರ್ಗಾ ಉರುಸನ್ನು ಕತ್ತಲಲ್ಲಿ ನಡೀತಿದೆ ಅಂದ್ರೆ ಈ ವಿಷಯ ನಿಮ್ಮ ಗಮನಕ್ಕೆ ಬಂದಿಲ್ವಾ? ನೀವು ಏನು ಆಕ್ಷನ್ ಅನ್ನು ತಹಸೀಲ್ದಾರ್ ಅವರು ಸಾಹೇಬರಿಗೆ ಕೇಳಿದ್ದೀರಾ? ಆಮೇಲೆ ಮತ್ತೊಂದು ನಮ್ಮ ರಾಜ್ಯ ಕಾರ್ಯದರ್ಶಿ ಹೇಳಿದಾಗೆ ಇದು ಈ ಪ್ರೊಕ್ಯೂರ್ಮೆಂಟ್ ಟೆಂಡರ್ ಅನ್ನು ದಿನಾಂಕ ಇಪ್ಪತ್ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಕರೆದಿದ್ದಾರೆ. ಅದು ಯಾವ ಕಾರಣಾಂತರದಿಂದ ಮೂರು ಎರಡು ಇಪ್ಪತ್ತೈದಕ್ಕೆ ಮುಂದೆ ಮುಂದೂಡಲಾಗಿದೆ ಗೊತ್ತಾಗ್ತಾ ಇಲ್ಲ. ಆಮೇಲೆ ಅದು ಆದ ನಂತರ ಆರು ಎರಡು ರಂದು ಮುಂದೂಡಲಾಗಿದೆ ಅಂತ ಒಂದು ಪತ್ರಿಕಾ ಇದು ಕೊಟ್ಟಿದ್ದಾರೆ. ಆರು ಎರಡು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕೊಟ್ಟರೆ ಅಲ್ಲಿಂದ ಎಷ್ಟು ದಿವಸ ಉರುಸಿ ಉರುಸು ಮಾಡಲು ಅವಕಾಶ ಇರುತ್ತೆ? ಇದರ ಹಿಂದೆ ಯಾರ ಕೈ ಇದೆ? ಇದನ್ನು ತಹಸೀಲ್ದಾರ್ ಸಾಹೇಬರವರು ಇದಕ್ಕೆ ಉತ್ತರ ಕೊಡಬೇಕು. ಹಾಗೆ ಅಲ್ಲಿ ಇದೇ ಫಸ್ಟ್ ಮೊಟ್ಟ ಮೊದಲಾಗಿ Social Democratic Party of India ದರ್ಗಾ ಬಗ್ಗೆ ತಮ್ಮ ಧ್ವನಿ ಎತ್ತಾ ಇಲ್ಲ. ನಿಮಗೆ ಗೊತ್ತಿರಬೇಕು, ಅಲ್ಲಿ ಬೀದಿ ದೀಪಗಳಿಲ್ಲ ಅಂತ ಇಲ್ಲಿಯ ನಗರಸಭೆಯಲ್ಲಿ ಸುಮಾರು ಒಂದು ವರ್ಷದಿಂದ ಈ party Social Democratic Party of ಇಂಡಿಯಾದ ಅಧ್ಯಕ್ಷರಾದ ನಬಿ ಅವರು ಅಲ್ಲಿ ಇಲ್ಲಿಯ ಏನು ನಗರಸಭೆಯ ಅಧಿಕಾರಿಗಳಿದ್ದಾರೆ, ಅವರು ಗಮನಕ್ಕೆ ತಂದಿದ್ದಾರೆ. ಇದೇ ಒಂದು ದಿವಸದ ಮಾತಾಗಿದ್ರೆ, ಒಂದು ದಿವಸ ಅಲ್ಲಿ ದೀಪ ಇಲ್ಲ ಅಂತ ಹೇಳಿದ್ರೆ ಅದು ಅವ್ರು ಮಾಡಿಲ್ಲ, ಅವ್ರಿಗೆ ಸಮಯ ಸಿಕ್ಕಿಲ್ಲ ಅಂದ್ರೆ ನಗರಸಭೆಯವರಿಗೆ ಒಂದು ಕಾರಣ ಆಗ್ತಿತ್ತು. ಸುಮಾರು ಒಂದು ವರ್ಷದಿಂದ ಹೇಳುತ್ತಾ ಬಂದರೂ ಕೂಡ ಆ ಉರುಸಿನಲ್ಲಿ ಅಂಗಡಿಯು ಕತ್ತಿನಲ್ಲಿ ನಡೀತಾರೆ ಅಂದ್ರೆ ಇದು ಒಂದು ದೊಡ್ಡ, ಇದರ ಹಿಂದೆ ಯಾರ ಏನು ಕೈವಾಡ ಇದೆ ಅದನ್ನು ನೀವೆಲ್ಲ ಬಂದು ಪತ್ರಿಕಾಗೋಷ್ಠಿ ಮುಖಾಂತರ ಹೇಳಬೇಕು. ಇದಕ್ಕೆ ವಿಫಲ ಆಗಲು ಕಾರಣ ಏನು? ಇದಕ್ಕೆ ವಿಫಲ ಆಗಲು ಕಾರಣ ಕೇವಲ ತಹಸೀಲ್ದಾರವ ಅಥವಾ ಇಲ್ಲಿಯ ಎಂ ಎಲ್ ಎಗಳ ಅಥವಾ ಬೇರೆ ಯಾರು ಇದರ ಹಿಂದೆ ಇದ್ದಾರೆ? ಅದನ್ನು ನೀವು ಬಹಿರಂಗಪಡಿಸಬೇಕು. ಯಾಕಂದ್ರೆ ಇದು ಏನು ಉರುಸಿದೆ, ಇದು ಕೇವಲ ಒಂದು ಕಮ್ಯುನಿಟಿ ಆಧಾರದ ಅಲ್ಲ, ಇದು ಒಂದು ಮುಸ್ಲಿಂ ಅಂತ ಅಲ್ಲ, ಇದು ಎಲ್ಲ ಸೋಷಿಯಲ್ ರಿಲಿಜಿಯಸ್ ಎಲ್ಲ ಜನಾಂಗದ ಒಂದು ಉರುಸಾಗಿದೆ. ಈ ಉರುಸಿನನ್ನು ಕತ್ತಲಲ್ಲಿ ನಡೆಸಬೇಕಂದ್ರೆ ಯಾವಾಗಿಂದ ಕರೆಂಟ್ ಬಂದಿದೆಯಲ್ಲ ಅಲ್ಲಿನಿಂದ ಇಲ್ಲಿ ಮಠ ಯಾರು ಕೇಳಿಲ್ಲ, ಯಾರಿಗೂ ಕಲ್ಪನೆ ಕೂಡ ಮಾಡಕ್ಕೆ ಬರಲ್ಲ. ಯಾಕಂದ್ರೆ ಯಾವುದೇ ಒಂದು ಇವೆಂಟ್ ಆಗ್ಲಿ, ಈಗ ಹೇಳ್ತಾರೆ ಒಬ್ಬ ಮನುಷ್ಯಗೆ ರೋಟಿ ಕಪಡ ಮಕಾನ್ ಬೇಕು ತನ್ನ ಜೀವನ ಆಧಾರ ನಡೆಸಬೇಕಂದ್ರೆ, ಅದೇ ತರ ಯಾವುದೇ ದರ್ಗಾದು, ಯಾವುದೇ ಗುಡಿದು, ಯಾವುದೇ ಜಾತ್ರೆ ಆಗ್ಲಿ ಅದು ಕತ್ತಿನಲ್ಲಿ ನಡೆಸ್ಬೇಕಂದ್ರೆ ಆಗಲ್ಲ. ಯಾವ ತರ ಒಬ್ಬ ಮನುಷ್ಯಕ್ಕೆ ನೀರು, ಮನಿ ಏನಿದೆ, ಮೂಲ ಸೌಕರ್ಯ ಇದೆ, ಅದೇ ತರ ಒಂದು ಉರುಸಿನಲ್ಲಿ ನಡೆಸಬೇಕಂದ್ರೆ ಮೂಲ ಸೌಕರ್ಯಗಳು ನೀವು ಒದಗಿಸಬೇಕು. ಪದೇ ಪದೇ ನಿಮಗೆ ಒಂದು ಅಧಿಕಾರಿಗಳಿಗೆ ನಾವೇ ಹೇಳಬೇಕಂದ್ರೆ ನಿಮ್ಮ ಪಾತ್ರವೇನು? ನೀವು ಒಬ್ಬ ತಹಸೀಲ್ದಾರರಾಗಿ ಒಂದು ದರ್ಗಾ ಉರುಸು ನಡೆಸಲು ಅನರ್ಹವೇ? ನಿಮ್ಮ ಕಡೆ ಆಸಕ್ತಿ ಇಲ್ಲ ಇಲ್ಲದಾದ್ರೆ ನೀವು ತಕ್ಷಣವೇ ತಮ್ಮ ಏನು ಹುದ್ದೆ ಇದೆ, ಆ ಹುದ್ದೆಯಿಂದ ರಾಜೀನಾಮೆ ಕೊಟ್ಟು ಆ ಹುದ್ದೆಗೆ ಯಾರು ಸೂಕ್ತ ವ್ಯಕ್ತಿ ಆಗಿದ್ದಾರೆ ಅವರಿಗೆ ನಿಮ್ಮ ಹುದ್ದೆಯನ್ನು ಕೊಟ್ಟು ಈ ನಡೀತಿರುವ ದುರಂತವನ್ನು ಶೀಘ್ರ ಪರಿಗಣಿಸಿ ಇದಕ್ಕೊಂದು ಒಳ್ಳೆಯ ಒಳ್ಳೆಯ ಕಾರ್ಯಚಟುವಟಿಕೆಯಲ್ಲಿ ಮಾಡಬೇಕೆಂದು ತಮ್ಮ ಮೂಲ ಈ ಪತ್ರಿಕಾ ಮುಖಾಂತರ ನಾನು ನಿಮ್ಮಲ್ಲಿ ಕೇಳ್ಕೊತೇನೆ. ಧನ್ಯವಾದಗಳು.